ದೋಸ್ತ, ಇದು ಹಾವೇರಿ ಅಡಿವೆಪ್ಪಜ್ಜನ ಆಶೀರ್ವಾದದಿಂದ ಬಂದ ಹೋರಿ ಹಬ್ಬದ ಬಿಗ್ ಬ್ರ್ಯಾಂಡ್. ಇವರಿಂದನ ಮೊದಲ ಹೋರಿ ಹಬ್ಬ ಟ್ರೆಂಡಿಗೆ ಬಂದಿದ್ದ. ಹಾವೇರಿಯ ಮೊಟ್ಟ ಮೊದಲ ಮೂವತ್ತೈದು ವರ್ಷಗಳ ಹೋರಿ ಹಬ್ಬದ ಇತಿಹಾಸಗಾರ, ಅಭಿಮಾನಿಗಳ ಆರಾಧ್ಯ ದೈವ, the legend, ಹಾವೇರಿಯ ಏಕೈಕ ಬ್ರ್ಯಾಂಡ್. ದೋಸ್ತ, ನಮ್ಮ ಹೋರಿ ಹೆಸರು ಕೇಳು. ಹೌದಪ್ಪ, ಅವರು ಹಿಂದಿನಿಂದಲೂ ಹೋರಿ ಹಬ್ಬದವರು, ಸಾಕಷ್ಟು ಅಭಿಮಾನ ಬಳಗದವರು ಅಂತಾರ ಜನರು. ಇದು ಪ್ರೀತಿ ಅಭಿಮಾನಕ್ಕಾಗಿ ಬಂದ ಸಾಮ್ರಾಜ್ಯ. ಒನ್ ಆ್ಯಂಡ್ ಓನ್ಲಿ ಹಾವೇರಿಯ BRAND AMBASSADOR A K D Arjuna, A K D Don.
ವೇಗದಲ್ಲಿ ವಾಯುಲಿಂಗ, ಕೋಪದಲ್ಲಿ ಅಗ್ನಿಲಿಂಗ, ನುಗ್ಗಿ ಬಂದ ಪಾತಾಳಲಿಂಗ, ಬಂದ ಬಂದ ಶಿವಲಿಂಗ, ಶಿವಲಿಂಗ, ಶಿವಲಿಂಗ.